ನಮಸ್ಕಾರ ವೀಕ್ಷಕರೇ, ನಾನು Dr. Vishwas Yadawad, ನಾನೊಬ್ಬ ಮನೋವೈದ್ಯ. ಇವತ್ತು ನಾನು ಒಂದು ಎಕ್ಸ್ಪೆರಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು 1920ರಲ್ಲಿ ಮಾಡಿದ್ದು. ಸೊ ಇದು ಏನು ಎಕ್ಸ್ಪೆರಿಮೆಂಟ್ ಅಂತಂದರೆ, Little Albert ಅಂತ ಒಂದು ಎಕ್ಸ್ಪೆರಿಮೆಂಟ್. Little Albert ಒಂದು 9 ತಿಂಗಳ ಕೂಸು ಮಗುವಾಗಿದ್ದ. ಸೊ ಅವನಿಗೆ ಈ ಬಿಳಿ ಇಲಿ, ಬಿಳಿ ಮೊಲ, ಈ ರೀತಿ ಬಿಳಿ ವಸ್ತುವನ್ನು ಕಂಡ್ರೆ ತುಂಬ ಪ್ರೀತಿ, ಅದ್ರ ಜೊತೆ ಆಟ ಆಡ್ಬೇಕಂತ ತುಂಬ ಇಷ್ಟಪಡ್ತಿದ್ದ. ಸೊ ಇದು ಸಂಶೋಧಕರಿಗೆ ಅರಿವಾಯಿತು. ಆಮೇಲೆ ಅವನಿಗೆ ಇನ್ನೊಂದೇನು ಅಂತಂದ್ರೆ, ಈ ಶಬ್ದ ಯಾವ ರೀತಿ ಶಬ್ದ ಅಂತಂದ್ರೆ, ಈಗ ಕಬ್ಬಿಣದ ಹಲಗೆಗೆ ಯಾರೋ ಸುತ್ತಿಗೆಯಿಂದ ಬಾರಿಸಿದ್ರೆ ಏನು ದೊಡ್ಡ ಶಬ್ದ ಬರುತ್ತಲ್ಲ, ಅದನ್ನ ಕೇಳಿದ್ರೆ ಅವನಿಗೆ ಭಯ ಆಗ್ತಾ ಇತ್ತು. ಸೊ ಈ ರಿಸರ್ಚರ್ಸ್ ಅಥವಾ ಸಂಶೋಧಕರು ಏನ್ ಮಾಡಿದ್ರು ಅಂತಂದ್ರೆ, ಯಾವಾಗ ಯಾವಾಗ ಅಲ್ಬರ್ಟ್ ಬಿಳಿ ಇಲಿ ಜೊತೆ ಆಟ ಆಡ್ತಿದ್ನಲ್ಲ, ಅವಾಗ ಅವಾಗ ಸೌಂಡ್ ಮಾಡ್ತಾ ಇದ್ರು. ಆ ಸೌಂಡ್ಗೆ ಅವನು ಹೆದರ್ತಿದ್ದ, ಬೆಚ್ಚಿ ಬೀಳ್ತಿದ್ದ. ಸೊ ಅದನ್ನ ಪುನಃ ಪುನಃ ಅದನ್ನ ಎಂತಾರೆ ಆಟ ಆಡುವಾಗ ಶಬ್ದ ಮಾಡಿ ಅವನಿಗೆ ಭಯ ಭರಿಸಿ ಯಾವ ರೀತಿ ಆಯ್ತು ಅಂತಂದ್ರೆ, ಆಮೇಲೆ ಅವನು ಆ ಬಿಳಿ ಇಲಿಗಳಿಗೂ ಹೆದರೋಕೆ ಸ್ಟಾರ್ಟ್ ಮಾಡ್ದ. ಸೊ ಕ್ರಮೇಣ ಏನಾಯ್ತು ಅಂದ್ರೆ, ಅವನು ಇಡೀ ಕೇವಲ ಬಿಳಿ ಇಲಿಗಳ ಬಗ್ಗೆ ಅಷ್ಟೇ ಅಲ್ಲದೆ ಅದು ಬಿಳಿ ಮೊಲ ಇರ್ಬೋದು, ಬಿಳಿ ಬೊಂಬೆ ಇರ್ಬೋದು, ಕಾಟನ್ ಇರ್ಬೋದು, ಅಥವಾ ಉಲನ್ ಟಾಯ್ಸ್ ಇರ್ಬೋದು, ಯಾವುದೇ ರೀತಿ ವೈಟ್ ಆಬ್ಜೆಕ್ಟ್ ಅನ್ಕೊಂಡು ಅವನಿಗೆ ಭಯ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಈ Little Albert ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲ, ಇದು ಬಹಳಷ್ಟು ನೈತಿಕ ಪ್ರಶ್ನೆಗಳನ್ನ ಹುಟ್ಟು ಹಾಕಿದವು. ಸೊ ಈಗ ಈ ರೀತಿ ಎಕ್ಸ್ಪೆರಿಮೆಂಟ್ ಯಾರು ಮಾಡೋದಿಲ್ಲ, ಯಾಕಂದ್ರೆ ಇದು ಅನೈತಿಕ. ಯಾಕಂದ್ರೆ ಒಂದು ಚಿಕ್ಕ ಮಗುವಿನಲ್ಲಿ ಭಯ ಹುಟ್ಟು ಹಾಕಿಸೋದು, ಅದು ಭಯ ಬೇರೆ ಬೇರೆ ರೀತಿಯಲ್ಲಿ ಅದು ವ್ಯಕ್ತವಾಗಿದ್ದು, ಸೊ ಇದು ಅನೈತಿಕವಾದದ್ದು. ಸೊ ಇವತ್ತು ನಾವು phobia ಬಗ್ಗೆ ಮಾತಾಡೋಣ. ಈ phobia ಏನು ಅಂತಂದ್ರೆ, ಯಾವುದೇ ಒಂದು ನಿರ್ದಿಷ್ಟ ವಸ್ತು ಇರ್ಬೋದು, ಪ್ರದೇಶ ಇರ್ಬೋದು, ಅಥವಾ ಪ್ರಾಣಿ ಇರ್ಬೋದು, ಸಿಚುವೇಶನ್ ಸಂದರ್ಭ ಇರ್ಬೋದು, ಅದಕ್ಕಿಂತ ಭಯ ಬೀಳೋದು. ತುಂಬಾ ಕಾರಣಗಳಿವೆ. ಒಂದು ಫಾರ್ ಎಕ್ಸಾಂಪಲ್ ನಾವು ಕಾಮನ್ ಆಗಿ ನೋಡಿದ್ರೆ claustrophobia. claustrophobia ಅಂತಂದ್ರೆ ಈ ಕತ್ತಲ ಕೋಣೆ ಇರ್ಬೋದು, ಲಿಫ್ಟ್ ಇರ್ಬೋದು, ಏರೋಪ್ಲೇನ್ ಇರ್ಬೋದು, ಅಲ್ಲಿ ಹೋದ್ರೆ ಭಯ ಆಗೋದು. ಯಾವ ರೀತಿ ಅನ್ಸೋದು ಅಂತಂದ್ರೆ, ನಾ ಇಲ್ಲಿ ಇದ್ರೆ ಏನೋ ನನ್ನ ಏನಾದ್ರೂ ಆದ್ರೆ ನನಗೆ ದೈಹಿಕವಾಗಿ ಆರೋಗ್ಯಕ್ಕೆ ಏನಾದ್ರು ತೊಂದರೆ ಆದ್ರೆ ಇಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಭಯ ಆಗೋದು, ಯೋಚನೆ ಬರೋದು, ಎದೆ ಡವಡವ ಅನ್ನೋದು, ಕೈ ನಡುಗೋದು, ಉಸಿರುಗಟ್ಟೋದು, ಪ್ಯಾನಿಕ್ ಅಟ್ಯಾಕ್ ಅಂತೀವಲ್ಲ, ಆ ರೀತಿ ಎಲ್ಲ ಆಗ್ತದೆ. ಸೊ ಅದೇ ರೀತಿ ಎತ್ತರದ ಪ್ರದೇಶದ ಮೇಲಿಂದ, ಎತ್ತರದ ಮೇಲಿಂದ ಕೆಳಗಡೆ ನೋಡಿದಾಗ ಭಯ ಆಗ್ಬೋದು, ನದಿ ಸಮುದ್ರ ನೋಡಿದಾಗ ಭಯ ಆಗ್ಬೋದು, ಅಥವಾ ಈ ಪ್ರಾಣಿಗಳು ನಾಯಿ ಹಾವು ಈ ರೀತಿ ನೋಡಿದಾಗ ಅಂತಾರೆ ಭಯ ಆಗ್ಬೋದು. ಸೊ ಇದನ್ನ ನಾವು phobia ಅಂತ ಕರಿತೀವಿ. ಇದಕ್ಕೆ ಮಾತ್ರೆಗಳಿಂದಲೂ ಎಂತಾರೆ ಟ್ರೀಟ್ಮೆಂಟ್ ಸಿಗ್ತದೆ. ಅದೇ ರೀತಿ ಅಂತಾರೆ ಈ ಕೌನ್ಸಿಲಿಂಗ್ ಅಥವಾ ಸೈಕೋಥೆರಪಿಯಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆ.